ಆತ್ಮೀಯ ಕನ್ನಡದ ಬಂಧುಗಳೇ ಇದು ಮೈಸೂರು ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ರಾಜಮನೆತನದ ನಗರ ರಾಜರು ಆಳದಂತ ಪವಿತ್ರವಾದಂತ ಪುಣ್ಯಭೂಮಿ ಇಲ್ಲೇ ಕಾಣದೆ ಚಾಮುಂಡಿ ಬೆಟ್ಟ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂತ ಕ್ಷೇತ್ರದಲ್ಲಿ ರೈತರು ನೋಡಿ ರೈತರ ಪಾಡ್ ನೋಡಿ ರೈತರು ವ್ಯಾಪಾರ ಮಾಡಬೇಕೋ ಬೇಡವೋ ರೈತರು ಜೀವನ ಮಾಡಬೇಕೋ ಬೇಡವೋ ನೂರಾರು ಕೋಟಿ ಸಾವಿರಾರು ಕೋಟಿ ಜನ್ಮದ ಬೆಂಕಿ ಹಾಕ ತಿಂದು ತೇಗಿ ಭ್ರಷ್ಟಾಚಾರ ಮಾಡಿ ಭ್ರಷ್ಟಾಚಾರದ ಸರ್ಕಾರಗಳು ಯಾವುದೇ ಸರ್ಕಾರ ಬಂದ್ರು ಸಾವಿರಾರು ಕೋಟಿ ಭ್ರಷ್ಟಾಚಾರದಲ್ಲಿ ಮುಳುಗೋಗ್ತಾ ಇದಾರೆ ನೋಡಿ ಒಮ್ಮೆ ನೋಡಿ ರೈತರ ಕಷ್ಟ ನೋಡಿ ನೋಡಿ ರೈತರ ಕಷ್ಟ ನೋಡಿ ವಹಿವಾಟು ಮಾಡುವಂತ ಒಂದು ಪವಿತ್ರವಾದಂತ ಕ್ಷೇತ್ರ ಇದು ಇದು ಮಹಾತ್ಮ ಗಾಂಧಿ ರಸ್ತೆ ಮಹಾತ್ಮ ಗಾಂಧಿ ರಸ್ತೆ ಮಲೆ ಮಹದೇಶ್ವರ ರಸ್ತೆ ಏನು ರೈತರಲ್ಲಿ ವಹಿವಾಟು ದಿನನಿತ್ಯ ಬೆಳೆದಂತ ಸರ್ಕಾರಿ ಕಾಳು ಕಟ್ಟಿ ವ್ಯಾಪಾರ ಮಾಡಕ್ ಬರ್ತಾರೆ ಇಂಥ ವ್ಯಾಪಾರ ಮಾಡುವಂತ ರೈತರಿಗೆ ಒಂದು ಒಳ್ಳೆ ಸ್ಥಳ ಇಲ್ಲ ಮಳೆ ಬಂದಂತ ಸಂದರ್ಭದಲ್ಲಿ ಈ ರೀತಿ ನೋಡಿ ಇಷ್ಟು ಬದಿ ಎಲ್ಲ ನಾಟಿ ಹಾಕ್ಬೋದು ಇಲ್ಲಿ ನಾಟಿ ಮಾಡಬಹುದು ಸಂಬಂಧಪಟ್ಟಂತ ಅಧಿಕಾರಿಗಳು ನಿಮ್ ಜನ್ಮದ್ ಬೆಂಕಿ ಯಾಕೆ ನಿಮ್ಗೆ ಮಾನವ ಮಾನವ ನಗರ ಪಾಲಿಕೆ ಆಯ್ಕೆ ಎಂ ಪಿ ಎಂ ಎಲ್ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಈ ಅಧಿಕಾರಿಗಳಿದ್ರಲ್ಲಪ್ಪ ಐ ಎ ಎಸ್ ಐ ಪಿ ಎಸ್ ಮಾಡಿದ್ರಲ್ಲ ನೀವು ಬೆಳೆದ ತರಕಾರಿ ತಗೊಂಡೋಗಿ ಊಟ ಮಾಡ್ಬೇಕು ನೀವು ರೈತರು ಬೆಳೆದಂತ ತರಕಾರಿ ತಗೊಂಡೋಗ ಊಟ ಮಾಡ್ಬೇಕು ರೈತರು ತರಕಾರಿ ಮಾಡಕ್ ಒಂದು ಒಳ್ಳೆ ಜಾಗ ಬೇಡವಾ ಹೇಳಿ ಯಾಕ್ರ ನಿಮ್ಗೆ ನಿಜವಾಗ್ಲು ಪ್ರಾಮಾಣಿಕ ಇಲ್ವೇನ್ರಿ ಸಂವಿಧಾನ ಬದ್ಧವಾಗಿ ಪ್ರಮಾಣ ವಚನ ಮಾಡ್ತಿರಲ್ಲಪ್ಪ ನಿಮ್ ಜನ್ಮದ ಬೆಂಕಿ ಹಾಕ ಏನಂತ ಮಾಡ್ತೀರಿ ರೈತರು ಮಳೆ ನಾವು ಸರ್ಕಾರಿ ಸಂಬಳ ತಗೊಂಡ್ ಏ ಸಿನ ಕೂತ್ ಅಂತ ಪ್ರಮಾಣ ವಚನ ಮಾಡ್ತೀರಾ ನಿಮ್ ನಿಜವಾಗ್ಲು ಮಾನ ಮರ್ಯಾದೆ ಇದ್ರೆ ಸಂವಿಧಾನ ಬದ್ಧವಾಗಿ ಅಧಿಕಾರದಲ್ಲಿ ಇದ್ರೆ ಸಂವಿಧಾನ ಬದ್ಧವಾಗಿ ನೀವು ರಾಜಕಾರಣ ಮಾಡದೇ ಆಗಿದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೀವು ಶಾಪ ನಿಮಗ್ ತಂತೆ ಬಿಡಲ್ಲ ವಿರೋಧ ಪಕ್ಷ ನಾಯಕರೇ ನಿಮ್ ಜನ್ಮದ್ ಬೆಂಕಿ ಹಾಕವ ಇವೆಲ್ಲ ತೋರ್ಸ್ರಿ ಮುಖ್ಯಮಂತ್ರಿಗಳಿಗೆ ರೇ ಮಾಡ್ತಾ ಇದ್ರಿ ನಿಮ್ಗೆಲ್ಲಾ ಅಧಿಕಾರ ಇಲ್ಲದಾಗ ಟಗರ್ಗಳು ನೀವು ಅಧಿಕಾರ ಹೋದಾಗ ಗಿಡ ಇವರು ಬಂದು ರೈತರಿಗೆ ಮಹಾತ್ಮಾ ಗಾಂಧಿ ಅಷ್ಟೇ ಆಯ್ತಾ ಹೆಸ್ರು ಇಟ್ಕೊಂಡು ಪಾಪ ರೈತರು ಹೋದ್ ನೋಡಕ್ ವ್ಯಾಪಾರಸ್ಥರು ಇಲ್ಲ ವ್ಯಾಪಾರಸ್ತ್ರ ನೋಡಕ್ ಆಯ್ತಾ ಇಲ್ಲ ನಾಟಕದಲ್ಲಿ ಈ ಪರಿಸ್ಥಿತಿ ನೋಡಿ ಬರಲಿಲ್ಲ ಬರ್ಲಿಲ್ಲ ನನ್ಗೆ ದಯಮಾಡಿ ರೈತರಿಗೆ ಒಂದು ಒಳ್ಳೆವಾದಂತ ಈಗೆಲ್ಲ ನೆಲ ಚಪ್ಪರಿ ಕಿತ್ತಾಕ್ತಿರಲ್ರಿ ಶಪ್ಪಿಗಾಲ ಕಿತ್ತಾಕ್ತಿರಲ್ಲಪ್ಪ ನಿಮ್ಮ ಜನ್ಮಕ್ಕೆ ಬೇಕೇ ಆಗ್ತವೆ ಶಪ್ಪಿಕಾಲ ಎಲ್ಲ ಬಂದಿಲ್ಲ ಹಾಕಿ ಒಂದು ನೈಜವಾಗಿ ಸೂರು ಕಟ್ಕೊಡಿ ಅಂತ ನಮ್ಮ ಮೈಸೂರು ಹೃದಯವಾಲಯ ನಡೆಗರ ಬಳಕಿಂದ ಮುಕ್ತವಾಗಿ ಕಂಡಿಸುವ ಮೂಲಕ ಹಾತ್ರೆ ಬೇಕೇ ಬೇಕು ಬೇಕೇ ಬೇಕು ರಷ್ಟ ಅಧಿಕಾರಿಗಳಿಗಾಯಿ ಭ್ರಷ್ಟ ಅಧಿಕಾರಿಗಳಿಗಾಯಿ ಭ್ರಷ್ಟ ರಾಜಕಾರಣಿಗಳಿಗಾಯಿ ಭ್ರಷ್ಟ ರಾಜಕಾರಣಿಗಳಿಗಾಯಿ ಬೇಕೇ ಬೇಕು ಬೇಕೇ ಬೇಕು ಆಯಾ ಬೇಕು ೂರು ದೇವತ ಕನ್ನಡ ಜನ ಈ ರೈತರಿಗೆ ಒಂದು ಮಾಡ್ಕೊಡಿ ವ್ಯಾಪಾರ ಮಾಡಕ್ಕೆ ಒಂದು ಸ್ಥಳ ಮಾಡ್ಕೊಡಿ ಅಂತ ಹೇಳ್ತಾ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಜೈ ಕನ್ನಡ ಚಾಮುಂಡೇಶ್ವರಿಗೆ ಚಾಮುಂಡೇಶ್ವರಿ ಕೃಷ್ಣರಾಜ ಒಡೆಯರ್ಗೈ ಚಾಮುಂಡೇಶ್ವರಿ ಹುಟ್ಟಿರೋ ಕ್ಷೇತ್ರ ಇದು ನಾಲ್ವಡಿ ಕೃಷ್ಣರಾಜ ರಾಜರು ಹುಟ್ಟಂತೆ ನಾಡಿದು ಇವ್ ಜನ್ಮದ ಬೆಂಕಿ ಹಾಕವೇ ಈಗಲೇ ಬಂದು ರೈತರಿಗೆ ಸಾರ್ವಜನಿಕರಿಗೆ ನಿಮ್ಗೆ ಓಟ್ ಹಾಕಿದವರಿಗೆ ಒಳ್ಳೆ ರೀತಿ ಸೇವೆ ಮಾಡಿದ್ದೆ ಅಂತ ನಾನು ಮಾತ್ರ ಸಮರ್ಪಿಸ್ತಾ ಇದ್ದೆ ನಮಸ್ಕಾರ ಧನ್ಯವಾದಗಳು ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ